ಬಂದು ನೋಡಿ ಇವಾಗ ಎಷ್ಟು ದೂರ, ಅಲ್ಲಿಂದ ಇಲ್ಲಿ 1.5 ಕಿಲೋಮೀಟರ್, 2 ಕಿಲೋಮೀಟರ್ ಇಷ್ಟು ದೊಡ್ಡದು ಇದು, 5-6 ಕಿಲೋಮೀಟರ್ ದೊಡ್ಡದಾಗಿದೆ. ಈ ತರ 1.5 ಕಿಲೋಮೀಟರ್, 2 ಕಿಲೋಮೀಟರ್ ಬಂದು ಇವ್ರು ಸುತ್ತ ಕೆಲ ಮಾಡೋದು ತುಂಬಾ ಕಷ್ಟ ನೋಡಿ. ಅದು ಬಿಟ್ರೆ ಹಂಗೆ ರಾಜಸ್ಥಾನ್ಗೆ ಓಡೋಗೋ ತರ ಇದೆ ಅವು, ಅಲ್ವಾ? इधर थोड़ा कम है, आपका गांव में तो बहुत दूर चलता है।
नहीं, हमारे गांव में चलता है। अभी बारिश का
ಬಂದು ನೋಡಿ ಇವಾಗ ಎಷ್ಟು ದೂರ, ಅಲ್ಲಿಂದ ಇಲ್ಲಿ 1.5 ಕಿಲೋಮೀಟರ್, 2 ಕಿಲೋಮೀಟರ್ ಇಷ್ಟು ದೊಡ್ಡದು ಇದು, 5-6 ಕಿಲೋಮೀಟರ್ ದೊಡ್ಡದಾಗಿದೆ. ಈ ತರ 1.5 ಕಿಲೋಮೀಟರ್, 2 ಕಿಲೋಮೀಟರ್ ಬಂದು ಇವ್ರು ಸುತ್ತ ಕೆಲ ಮಾಡೋದು ತುಂಬಾ ಕಷ್ಟ ನೋಡಿ. ಅದು ಬಿಟ್ರೆ ಹಂಗೆ ರಾಜಸ್ಥಾನ್ಗೆ ಓಡೋಗೋ ತರ ಇದೆ ಅವು, ಅಲ್ವಾ? इधर थोड़ा कम है, आपका गांव में तो बहुत दूर चलता है।
नहीं, हमारे गांव में चलता है। अभी बारिश का टाइम में नहीं चलता।
नहीं चलता है, उसी का भी थोड़ा डर है क्या?
नहीं, डर नहीं है, बारिश का टाइम में हमारा खेती है पूरा।
ಹಾ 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 ನೋಡಿ, ಭಯ ಇಲ್ವಂತ ಅದಕ್ಕೆ ಒಂಟೆಗಳಿಗೆ. ಇನ್ನೊಂದು ಇದ್ರ ಮಿಲ್ಕು, इसका मिल्क कैसे है, बोल दिया ना? अच्छा, ಸ್ಟ್ರಾಂಗ್ है।
स्ट्रॉन्ग, बॉडी के लिए एकदम स्ट्रॉन्ग।
ನೋಡಿ, ಬಾಡಿಗೆಲ್ಲ ತುಂಬಾ ಉತ್ತಮವಾಗಿರುವಂತ ಒಂದು ಹಾಲಿನ ಪೌಷ್ಟಿಕಾಂಶಗಳು ಇದೆ ಅಂತ ಇದರಲ್ಲಿ. ಈ ಪೌಷ್ಟಿಕಾಂಶಗಳು ಹೆಂಗಿದೆ ಅಂದ್ರೆ ನಮ್ಮ ಹಸುಗಿಂತ 5 ಪಟ್ಟು ಎಕ್ಸ್ಟ್ರಾ ಇದೆ ಅಂತ ಹೆಚ್ಚಿನ ಒಂದು ಇದರಲ್ಲಿ. इसमें आप सभी छोटा बच्चे से यही पिए मिल्क?
मिल्क पीता है हमारे।
ಹಾ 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 ಅದಕ್ಕೆ ಗಟ್ಟಿ ಗಟ್ಟಿ ಮುಟ್ಟಾಗಿದ್ದಾರೆ ಚೆನ್ನಾಗಿ. ಏನೋ BP sugar ಅದೇನೋ ಇದಾಗಲ್ವಂತೆ. ನಮ್ಮಲ್ಲಿ ನಮ್ಮ ಹಾಲಲ್ಲಿ ಇರೋ ತರ ಶುಗರ್ ಕಂಟೆಂಟ್ ಇರಲ್ವಂತೆ ಇದರಲ್ಲಿ. ಆ ಕಾರಣಕ್ಕೆ ಆ ಕಡೆ ನೋಡ್ಸಿ ಆ ಹುಡುಗನ್ನ, ಅಲ್ಲಿ ನೋಡಿ, ಅಲ್ಲೇನೋ. ಓಕೆ. ಇದೆಲ್ಲ ನಮಗೆ ಇದೇ ರಾಜಸ್ಥಾನ ಆಗೋಯ್ತು ನಮ್ಗೆ. अभी हम लोग को यही राजस्थान हो गया. ರಾಜಸ್ಥಾನ್ ಯಾರನ್ನ ಹೋಗಿ ಇದ್ ಮಾಡ್ಬೇಕನ್ನೋರು ಇಲ್ಲಿ ಬಂದು ಎಕ್ಸ್ಪೀರಿಯನ್ಸ್ ಮಾಡ್ಬೋದು ನೀವು. 5-6 ಕಿಲೋಮೀಟರ್ ರೌಂಡ್ ಹಾಕಿದ್ರೆ ರಾಜಸ್ಥಾನ್ಗೆ ಹೋಗೋದೇ ಇಲ್ಲ ನೀವು. ಅಂದ್ರೆ ಅಲ್ಲಿ ಹೋದ್ಮೇಲೆ ಒಂಥರ ಬ್ಯೂಟಿಫುಲ್ ಆಗಿರುತ್ತೆ ಬಿಡಿ. ಈ ತರ ನೀರ್ ಗೀರ್ ಏನು ಸಿಗಲ್ಲ, ಬಾಯಿ ಒಣಗ್ತಾ ಇರ್ತವೆ. ನೋಡಿ ಎಷ್ಟು ನೀಟಾಗಿ ತಿಂತಾ ಇದೆ. ಓಕೆ, ಸರಿ. ಅದೇ ಎಲ್ಲಾ ರೀತಿಯ ಮಾಹಿತಿಯನ್ನು ಕೊಟ್ಟಿದ್ದಾರೆ ಪಾಪ ಇವ್ರಿಗೂ. ಹಾ, ನಮಗೆ ಸುಮಾರು ದೂರ ಆಗೋಯ್ತು ನಡೆದು ನಡೆದು. ಪಾಪ ನೋಡಿ, ಇವ್ರ ಜೊತೆಲಿ ಅವ್ರ ಖುಷಿ, ನಮ್ಮ ಜೊತೆಲಿ ಒಬ್ಬರು ಸ್ನೇಹಿತರು ಸಿಕ್ಕಿ ನಮ್ಮ ಬಗ್ಗೆ ವಿಚಾರ ಮಾಡ್ತಾ ಇದ್ರಂತ. ನೋಡಿ, ಹಾವುಗಳೆಲ್ಲ ಇರ್ತವೆ ಅಲ್ಲಿ. ಅದ್ರ ಕೆಳಗೆ. ನೋಡಿ ಇವಾಗ ಎಷ್ಟು ದೂರ, ಅಲ್ಲಿಂದ ಇಲ್ಲಿ 1.5 ಕಿಲೋಮೀಟರ್, 2 ಕಿಲೋಮೀಟರ್ ಇಷ್ಟು ದೊಡ್ಡದು ಇದು, 5-6 ಕಿಲೋಮೀಟರ್ ದೊಡ್ಡದಾಗಿದೆ. ಈ ತರ 1.5 ಕಿಲೋಮೀಟರ್, 2 ಕಿಲೋಮೀಟರ್ ಬಂದು ಇವ್ರು ಸುತ್ತ ಕೆಲ ಮಾಡೋದು ತುಂಬಾ ಕಷ್ಟ ನೋಡಿ. ಅದು ಬಿಟ್ರೆ ಹಂಗೆ ರಾಜಸ್ಥಾನ್ಗೆ ಓಡೋಗೋ ತರ ಇದೆ ಅವು, ಅಲ್ವಾ? इधर थोड़ा कम है, आपका गांव में तो बहुत दूर चलता है।
नहीं, हमारे गांव में चलता है। अभी बारिश का।